ಅಮೆರಿಕಕ್ಕೆ ಹೋಗುವ ಕನಸು ಕಾಣುತ್ತಿರುವವರಿಗೆ ಅಥವಾ ಈಗಾಗಲೇ ಅಮೆರಿಕದಲ್ಲೇ ಇರುವವರಿಗೂ ಇದು ಪ್ರಮುಖ ಸುದ್ದಿ. ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ವೀಸಾ ನಿಯಮಗಳಲ್ಲಿ ಆಗುತ್ತಿರುವ ಬದಲಾವಣೆಗಳು ಹಾಗೂ ಬೆಳವಣಿಗೆಗಳ ಬಗ್ಗೆ ನಿಮಗೆ ಗೊತ್ತೇ ಇದೆ. ಈಗ ದಿಢೀರನೆ ವರ್ಕ್ ವೀಸಾದಲ್ಲಿ ಒಂದು ಆದೇಶವು ಹೊರಬಂದಿದೆ. ಕಮರ್ಷಿಯಲ್ ಟ್ರಕ್ ಡ್ರೈವರ್ಗಳಿಗೆ ನೀಡಲಾಗುತ್ತಿದ್ದ ಎಲ್ಲ ವರ್ಕರ್ ವೀಸಾಗಳನ್ನು ತಕ್ಷಣವೇ ನಿಲ್ಲಿಸಲಾಗಿದೆ. ಅಷ್ಟೇ ಅಲ್ಲ, ಈಗಾಗಲೇ ಜಾರಿಯಲ್ಲಿರುವ 5.5 ಕೋಟಿ ಅಮೆರಿಕನ್ ವೀಸಾಗಳನ್ನು ಸಮಗ್ರವಾಗಿ ಪರಿಶೀಲನೆಗೆ ಒಳಪಡಿಸಲಾಗುತ್ತಿದೆ. ಈ ನಿರ್ಧಾರದ ಹಿಂದಿನ ಕಾರಣವೇನು? ಇದರಿಂದ ಭಾರತೀಯರ ಮೇಲೆ ಆಗುವ ಪರಿಣಾಮಗಳೇನು? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ವಿದೇಶಿ ಟ್ರಕ್ ಡ್ರೈವರ್ಗಳ ವೀಸಾಗೆ ತಡೆ, ಅಪಘಾತಕ್ಕೆ ಕಾರಣನಾದ ಭಾರತೀಯ ಚಾಲಕ. ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕ್ ರುಬಿಯೋ ಗುರುವಾರ ಮಾಡಿರುವ ಅನಿರೀಕ್ಷಿತ ಘೋಷಣೆಯು ಜಾಗತಿಕ ಮಟ್ಟದಲ್ಲಿ ಸದ್ದು ಮಾಡುತ್ತಿದೆ. ಇನ್ನು ಮುಂದೆ ಕಮರ್ಷಿಯಲ್ ಟ್ರಕ್ ಡ್ರೈವರ್ಗಳಿಗೆ ಯಾವುದೇ ಹೊಸ ವರ್ಕರ್ ವೀಸಾ ನೀಡುವುದನ್ನು ತಕ್ಷಣದಿಂದಲೇ ನಿಲ್ಲಿಸುವುದಾಗಿ ಪ್ರಕಟಿಸಿದ್ದಾರೆ. ಅಮೆರಿಕದ ರಸ್ತೆಗಳಲ್ಲಿ ವಿದೇಶಿ ಚಾಲಕರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಇದು ಅಮೆರಿಕನ್ನರ ಜೀವಕ್ಕೆ ಅಪಾಯವನ್ನುಂಟು ಮಾಡುತ್ತಿದೆ. ಹಾಗೆ ಅಮೆರಿಕನ್ ಟ್ರಕ್ ಚಾಲಕರ ಜೀವನೋಪಾಯವನ್ನ ಕಸಿದುಕೊಳ್ಳುತ್ತಿದೆ ಅಂತ ಮಾರ್ಕ್ ರುಬಿಯೋ ತಮ್ಮ ಪೋಸ್ಟ್ನಲ್ಲಿ ಹೇಳಿದ್ದಾರೆ. ಇತ್ತೀಚೆಗಷ್ಟೇ ನಡೆದ ಭೀಕರ ಅಪಘಾತದ ಬೆನ್ನಲ್ಲೇ ಈ ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಫ್ಲೋರಿಡಾದಲ್ಲಿ ಕಾರೊಂದು ಟ್ರಕ್ಗೆ ಅಪ್ಪಳಿಸಿ ಮೂವರು ದುರಂತ ಸಾವಿಗೀಡಾಗಿದ್ದರು. ಈ ಅಪಘಾತಕ್ಕೆ ಕಾರಣ ಭಾರತೀಯ ಸಿಖ್ ಸಮುದಾಯದ ಟ್ರಕ್ ಚಾಲಕ ಹರ್ಜಿಂದರ್ ಸಿಂಗ್. ಆತ ನಿಯಮವನ್ನು ಉಲ್ಲಂಘಿಸಿ ಟ್ರಕ್ ಅನ್ನ ದಾರಿಯ ಮಧ್ಯದಲ್ಲೇ ಯೂಟರ್ನ್ ಮಾಡಿದ್ದೇ ಈ ದುರಂತಕ್ಕೆ ಕಾರಣವಾಯಿತು. ಅಪಘಾತದ ನಂತರ ನಡೆಸಿದ ಪರೀಕ್ಷೆಯಲ್ಲಿ ಹರ್ಜಿಂದರ್ ಸಿಂಗ್ ಇಂಗ್ಲಿಷ್ ಭಾಷಾ ಪ್ರಾವೀಣ್ಯತೆ ಮತ್ತು ರಸ್ತೆ ಸಂಕೇತಗಳ ಪರೀಕ್ಷೆಯಲ್ಲಿ ವಿಫಲನಾಗಿದ್ದ. ಆತ ಅಕ್ರಮವಾಗಿ ಅಮೆರಿಕಕ್ಕೆ ಪ್ರವೇಶಿಸಿರುವುದು ಗೊತ್ತಾಗಿದೆ. ಈ ಘಟನೆಯ ನಂತರ ಟ್ರಂಪ್ ಆಡಳಿತವು ವಿದೇಶಿ ಚಾಲಕರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲು ಮುಂದಾಗಿದೆ. ಅಮೆರಿಕದಲ್ಲಿ ಕಮರ್ಷಿಯಲ್ ವಾಹನ ಚಲಾಯಿಸುವವರಿಗೆ ಇಂಗ್ಲಿಷ್ ಭಾಷೆಯಲ್ಲಿ ಪ್ರಾವೀಣ್ಯತೆ ಇರಬೇಕು ಎಂಬ ನಿಯಮವನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಲಾಗುತ್ತಿದೆ. 55 ಮಿಲಿಯನ್ ವೀಸಾಗಳ ಮಹಾ ಪರಿಶೀಲನೆ, ಭಾರತೀಯರ ಮೇಲೆ ಏನು ಪರಿಣಾಮ? ಹಾಗೆ ಜಗತ್ತಿನಾದ್ಯಂತ ಸಕ್ರಿಯವಾಗಿರುವ ಸುಮಾರು 5.5 ಕೋಟಿ ಅಮೆರಿಕನ್ ವೀಸಾಗಳನ್ನು ಸಮಗ್ರವಾಗಿ ಪರಿಶೀಲಿಸಲು ಟ್ರಂಪ್ ಆಡಳಿತವು ಮುಂದಾಗಿದೆ. ಇದರ ಮುಖ್ಯ ಉದ್ದೇಶ ವೀಸಾ ನಿಯಮಗಳನ್ನು ಉಲ್ಲಂಘಿಸಿದವರನ್ನ ಪತ್ತೆ ಹಚ್ಚಿ ಅವರ ವೀಸಾಗಳನ್ನು ರದ್ದುಗೊಳಿಸಿ ದೇಶದಿಂದ ಗಡಿಪಾರು ಮಾಡುವುದು. ಈ ನಿರಂತರ ಪರಿಶೀಲನೆ ಪ್ರಕ್ರಿಯೆಯು ಪ್ರವಾಸಿಗರು, ವಿದ್ಯಾರ್ಥಿಗಳು, ಉದ್ಯೋಗಿಗಳು ಮತ್ತು ವ್ಯಾಪಾರದ ಉದ್ದೇಶಗಳಿಂದ ಪ್ರಯಾಣ ಮಾಡುವವರು ಸೇರಿದಂತೆ ಎಲ್ಲ ರೀತಿಯ ವೀಸಾ ಹೊಂದಿರುವವರಿಗೂ ಇದು ಅನ್ವಯಿಸುತ್ತದೆ. ವೀಸಾ ಅವಧಿ ಮುಗಿದರೂ ಅಮೆರಿಕದಲ್ಲೇ ಉಳಿದುಕೊಂಡಿರುವುದು, ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವುದು, ಸಾರ್ವಜನಿಕ ಸುರಕ್ಷತೆಗೆ ಧಕ್ಕೆ ತರುವುದು ಅಥವಾ ಭಯೋತ್ಪಾದಕ ಸಂಘಟನೆಗಳೊಂದಿಗೆ ಸಂಪರ್ಕ ಹೊಂದಿರುವುದು ಕಂಡುಬಂದರೆ ಅಂಥವರ ವೀಸಾಗಳನ್ನು ಹಿಂಪಡೆಯಲಾಗುತ್ತದೆ. ವೀಸಾ ಹೊಂದಿರುವವರ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ಪರಿಶೀಲಿಸಲಾಗುತ್ತದೆ. ಅವರ ತಾಯ್ನಾಡಿನಲ್ಲಿರುವ ವಲಸೆ ದಾಖಲೆಗಳನ್ನು ಸಹ ಪರಿಶೀಲನೆಗೆ ಒಳಪಡಿಸಲಾಗುತ್ತದೆ. ಹೊಸ ನಿಯಮಗಳ ಪ್ರಕಾರ ವೀಸಾ ಸಂದರ್ಶನದ ಸಮಯದಲ್ಲಿ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳು ಹಾಗೂ ಎಲೆಕ್ಟ್ರಾನಿಕ್ ಸಾಧನಗಳಲ್ಲಿನ ಪ್ರೈವಸಿ ಸೆಟ್ಟಿಂಗ್ಗಳನ್ನು ತೆಗೆಯುವಂತೆ ಸೂಚಿಸಿ ಪರಿಶೀಲನೆಗೆ ಒಳಪಡಿಸಲಾಗುತ್ತಿದೆ. ಇದರ ಜೊತೆಗೆ ಅಮೆರಿಕಕ್ಕೆ ಪ್ರವೇಶವನ್ನ ಇನ್ನಷ್ಟು ಬಿಗಿಗೊಳಿಸಲು ವೀಸಾ ಅರ್ಜಿದಾರರು $15,000ಗಳವರೆಗೆ ಬಾಂಡ್ ಪಾವತಿಸಬೇಕಾದ ಪ್ರಸ್ತಾಪವನ್ನು ಸಹ ವಿದೇಶಾಂಗ ಇಲಾಖೆ ಪರಿಗಣಿಸುತ್ತಿದೆ. ಈ ಹಿಂದೆ ಆಡಳಿತವು ಪ್ಯಾಲೆಸ್ಟೈನ್ ಪರ ಅಥವಾ ಇಸ್ರೇಲ್ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾದ ವಿದ್ಯಾರ್ಥಿಗಳನ್ನು ಗುರಿಯಾಗಿಸಿಕೊಂಡು ಪರಿಶೀಲನೆ ಆರಂಭಿಸಿತ್ತು. ಈ ವರ್ಷದ ಜನವರಿಯಿಂದ 6,000ಕ್ಕೂ ಹೆಚ್ಚು ವಿದ್ಯಾರ್ಥಿ ವೀಸಾಗಳನ್ನು ರದ್ದುಪಡಿಸಲಾಗಿದೆ. ಈ ಎಲ್ಲ ಬೆಳವಣಿಗೆಗಳು ಭಾರತೀಯರ ಮೇಲೆ ನೇರ ಪರಿಣಾಮ ಬೀರಲಿದೆ. ಅಂದಾಜಿನ ಪ್ರಕಾರ ಸುಮಾರು 50 ಲಕ್ಷ ಭಾರತೀಯ ನಾಗರಿಕರು ಪ್ರವಾಸಿ, ವ್ಯಾಪಾರ, ಶಿಕ್ಷಣ ಮತ್ತು H-1B ರೀತಿಯ ವರ್ಕ್ ವೀಸಾಗಳನ್ನು ಹೊಂದಿದ್ದಾರೆ. ಇವರಲ್ಲಿ ಕನಿಷ್ಠ 10 ಲಕ್ಷ ಜನರು ಅಮೆರಿಕದಲ್ಲಿದ್ದಾರೆ. ಈ ಎಲ್ಲ ವೀಸಾಗಳು ಈಗ ಸಮಗ್ರ ಪರಿಶೀಲನೆಗೆ ಒಳಪಡಲಿವೆ. ಒಟ್ನಲ್ಲಿ ಅಮೆರಿಕ ತಂದಿರುವ ಎಲ್ಲ ನಿಯಮಗಳು ಚಾಚೂ ತಪ್ಪದೆ ಪಾಲಿಸುವುದು ವೀಸಾ ಉಳಿಸಿಕೊಳ್ಳಲು ಉತ್ತಮ ಮಾರ್ಗವಾಗಿದೆ.